ನಮ್ಮದು ಕರ್ನಾಟಕ ರಾಜ್ಯ ಗುತ್ತಿಗೆ ಶುಶ್ರೂಷಾಧಿಕಾರಿಗಳ ನೌಕರರ ಕ್ಷೇಮಾಭಿವೃದ್ಧಿ ಸಂಘ. ನಾವು ಇಡೀ ಕರ್ನಾಟಕದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕಳೆದ 10-15 ವರ್ಷಗಳಿಂದ ಈ ಗುತ್ತಿಗೆ ಪದ್ಧತಿಯಲ್ಲಿ ಕೆಲಸ ಮಾಡ್ತಾ ಬಂದಿದ್ದೇವೆ. ನಮಗೆ ಸಮಾನ ಕೆಲಸಕ್ಕೆ ಸಮಾನ ಕೆಲಸ ಮಾಡಿಸ್ತಾರೆ, ಆದರೆ ಸಮಾನ ವೇತನ ಇಲ್ಲ. ಕನಿಷ್ಠ ಪಕ್ಷ ಇದೇ ಗುತ್ತಿಗೆಯವ್ರನ್ನ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಇದೇ ಕರ್ನಾಟಕದಲ್ಲಿ ಗುತ್ತಿಗೆ ಶುಶ್ರೂಷಾಧಿಕಾರಿಗಳ ಹತ್ರ ಕೆಲಸ ಮಾಡಿಸ್ತಾರೆ, ಅವರಿಗೆ ಬೇಸಿಕ್ ಕೊಡ್ತಾ ಇದ್ದಾರೆ. ಏನು ಕಾಯಂ ನೌಕರರಿಗೆ ವೇತನ ಕೊಡ್ತಾರೆ, ಅದರಲ್ಲಿ ಬೇಸಿಕ್ ಕೊಡ್ತಾ ಇದ್ದಾರೆ. ನಮಗೆ 15-20 ವರ್ಷಗಳಿಂದ ಸೇವೆ ಮಾಡಿದವ್ರಿಗೆ ಬರೀ 15,000 ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ. ಇದು ಎಜುಕೇಷನಲ್ಲಿ ಒಂದೇ ಸಮಾನತೆ ಇದೆ, ಕೆಲಸದಲ್ಲಿ ಸಮಾನತೆ ಇದೆ, ಆದರೆ ವೇತನದಲ್ಲಿ ಸಮಾನತೆ ಇಲ್ಲ. ನಮ್ದು ಜಾಗದಲ್ಲಿ ವರ್ಕ್ ಮಾಡೋರಿಗೆ ಕಾಯಂ ನೌಕರರಿಗೆ 80,000 ಸಂಬಳ ಬರುತ್ತೆ ತಿಂಗಳಿಗೆ. ಅದೇ ಕೆಲಸ, ಅದಕ್ಕಿಂತ ಹೆಚ್ಚಾಗಿ ಕೆಲಸ ನಾವು NHM ಅಲ್ಲಿ ವರ್ಕ್ ಮಾಡೋ ಶುಶ್ರೂಷಾಧಿಕಾರಿಗಳು ಅದೇ ಕೆಲಸ ಮಾಡ್ತೀವಿ. ಆದರೆ ನಮಗೆ ಅವ್ರು ಕೊಡೋ ಸ್ಯಾಲ್ರಿ 17 ವರ್ಷ ಸರ್ವೀಸ್ಗೆ 15,000, 13,000, 18,000. ಹಾಗಾಗಿ ಕೇಳಿ ಕೇಳಿ ಎಲ್ಲರನ್ನೂ ಕೇಳಿ ಕೇಳಿ ಅಧಿಕಾರಿಗಳನ್ನ ಎಲ್ಲರನ್ನೂ ಕೇಳಿ ಇವ್ರು ಕೊಡೋ ಈ 15,000ಕ್ಕೆ ನಮಗೆ ಜೀವನ ಸಾಗ್ಸೋಕ್ಕೆ ಕಷ್ಟ ಆಗಿದೆ. ನಮ್ಮ ಮಕ್ಕಳ ಎಜುಕೇಷನ್ಗೆ ಮತ್ತು ವಯಸ್ಸಾದ ತಂದೆ ತಾಯಿನ ಆರೋಗ್ಯಕ್ಕೆ ಮತ್ತು ನಮ್ಮ ದಿನನಿತ್ಯದ ಖರ್ಚು ವೆಚ್ಚಗಳಿಗೆ, ಮನೆ ಬಾಡಿಗೆಗಳಿಗೆ ಈ ಸ್ಯಾಲ್ರಿ ನಮಗೆ ಸಾಕಾಗ್ತಾ ಇಲ್ಲ. ಹಾಗಾಗಿ ಪ್ರತಿಯೊಂದು ಅಧಿಕಾರಿಗಳನ್ನ ನಮ್ಮ ಕೆಲಸದ ಬಗ್ಗೆ, ನಮ್ಮ ಎಜುಕೇಷನ್ ಬಗ್ಗೆ ಕೇಳ್ತಾ ಇದ್ದೇವೆ. ಆದರೆ ಎಜುಕೇಷನಲ್ಲಿ ಸಮಾನತೆ, ಎಲ್ಲ ಸರ್ಟಿಫಿಕೇಟ್ಗಳನ್ನು ಕೇಳ್ತಾರೆ. ನಮ್ಮಲ್ಲಿ general nursing, BSc nursing, MSc nursing ಮಾಡ್ದ ಡಬಲ್ ಡಿಗ್ರಿ ಮಾಡಿರೋರು ಇದ್ದಾರೆ. ಆದರೆ ನಮ್ಮನ್ನ ಹೈ ಸ್ಕಿಲ್ಡ್ ಎಂಪ್ಲಾಯರ್ಸ್ ನಾವೆಲ್ಲ. ಆದರೆ ನಮಗೆ ಅವರು ಕೊಡ್ತಿರೋದು ಕುಶಲ ರಹಿತ ಕಾರ್ಮಿಕರಿಗಿನ್ನ ಕಡಿಯಾಗಿ ವೇತನ ಕೊಡ್ತಿದ್ದಾರೆ. ಹಂಗಾಗಿ ನಾವು ಇದೇ ತಿಂಗಳ ಫೆಬ್ರವರಿ 24ನೇ ತಾರೀಕು ಅನಿರ್ದಿಷ್ಟಾವಧಿವರೆಗೆ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ನಮಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು. 10-15 ವರ್ಷಗಳಿಂದ ಕೆಲಸ ಮಾಡಿದ ನೌಕರರನ್ನ ಕಾಯಂ ಮಾಡಬೇಕು. ಕನಿಷ್ಠ ಪಕ್ಷ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಗುತ್ತಿಗೆ ಶುಶ್ರೂಷಾಧಿಕಾರಿಗಳಿಗೆ ಕೊಟ್ಟಂತೆ ನಮಗೆ ಮೂಲ ವೇತನವನ್ನು ಕೊಡಿ ಅಂತ ನಾವು ಸರ್ಕಾರನ ಮತ್ತೆ ಅಧಿಕಾರಿಗಳನ್ನ ಕೇಳ್ಕೊಂತ ಇದ್ದೇವೆ.
ಏನಿದೆ ಸ್ಯಾಲ್ರಿ ಅಂದರೆ ಎಷ್ಟು?
ಸರ್, ಸ್ಯಾಲ್ರಿ ಅದು
ನೀವು ರೈಸ್ ಮಾಡಬೇಕು ಅಂತ ಹೇಳ್ತಾ ಇದ್ದೀರಲ್ಲ ಸರ್.
ಸ್ಯಾಲ್ರಿ ರೈಸ್ ಮಾಡಬೇಕು. ಗುತ್ತಿಗೆ ಶುಶ್ರೂಷಾಧಿಕಾರಿಗಳಿಗೆ ಏನ್ ಕೊಡ್ತಾ ಇದ್ದೀರಿ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ, ನಮಗೂ ಅದೇ ರೀತಿ ಕೊಡಿ, ಅದೇ ರೀತಿ ಮೂಲ ವೇತನ ಕೊಡಿ.
ಹಲೋ, ಹೇಳಿ ಅಣ್ಣ.
ಅವ್ರ ಸೀನಿಯಾರಿಟಿ ವೈಸು ಮತ್ತೆ ಪರ್ಸೆಂಟೇಜ್ ಇನ್ಕ್ರಿಮೆಂಟ್ ಕೊಡ್ತಾ ಇದ್ದಾರೆ ಅಲ್ಲಿ, ಅದೇ ರೀತಿ ನಮಗೂ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ.
ಹೌದಾ? ಹ್ಞೂ, ಸರಿ ಅಣ್ಣ, ಒಂದು 2 ನಿಮಿಷ, 2 ನಿಮಿಷ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.